ಸ್ನೇಹಿತರೆ, ನಿಮಗೆ ಇಂಗ್ಲೀಷಲ್ಲಿ ಫ್ಲೂಯೆಂಟ್ ಆಗಿ ಮಾತಾಡಬೇಕು ಅಂದರೆ, ಫ್ಲೂಯೆಂಟ್ ಆಗಿ ಮಾತಾಡೋದಂದ್ರೆ ಹೇಗೆ? ಸ್ಟ್ರಕ್ ಆಗದಂಗೆ, ಎಲ್ಲೂ ಮಧ್ಯದಲ್ಲಿ ನಿಲ್ಲಿಸ್ದಂಗೆ, ಕಂಟಿನ್ಯೂಸ್ ಆಗಿ ಸರಾಗವಾಗಿ ಇಂಗ್ಲೀಷಲ್ಲಿ ಮಾತಾಡಬೇಕು ಅಂತ ಹೇಳಿದ್ರೆ ನಿಮಗೆ ಒಂದಷ್ಟು ಒಂದು ನೂರು ನೂರ ಇಪ್ಪತ್ತು ಸೆಂಟೆನ್ಸ್ಗಳು ಕರೆಕ್ಟಾಗಿ ಗೊತ್ತಿರಬೇಕು. ಅಂದರೆ ಕನ್ನಡದಲ್ಲಿ ಆ ಸೆಂಟೆನ್ಸ್ ಹೇಳಿದಾಗ ಅದನ್ನು ಪಟ್ ಅಂತ ಇಂಗ್ಲೀಷಲ್ಲಿ ಹೇಳೋಕ್ಕೆ ನಿಮಗೆ ಗೊತ್ತಿದ್ರೆ ಮಾತ್ರ ನೀವು ಫ್ಲೂಯೆಂಟ್ ಆಗಿದ್ದೀರಾ ಅಂತ ಅರ್ಥ. ಹಾಗಾದರೆ ಮಾತ್ರ ನಿಮಗೆ ಫ್ಲೂಯೆನ್ಸಿ ಇದೆ ಅಂತ ಅರ್ಥ. ಓಕೆ ಸ್ನೇಹಿತರೆ, ಹಾಗಾದರೆ ಆ ಸೆಂಟೆನ್ಸ್ಗಳು ಯಾವುವು, ಆ ನೂರ ಇಪ್ಪತ್ತು ಸೆಂಟೆನ್ಸ್ಗಳನ್ನು ನಾವು ಹೇಗೆ ಹೇಳ್ಬೋದು, ಅದರ ಸ್ಟ್ರಕ್ಚರ್ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ. ನಿಮಗೆ ಏನಾದರೂ ಕಮೆಂಟ್ ಮಾಡಬೇಕು ಅಂತಿದ್ರೆ, ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಆಲ್ರೈಟ್, ಈಗ ನೋಡಿ ಸ್ನೇಹಿತರೆ, ಇದರಲ್ಲಿ ನಾನು ನಿಮಗೆ ಕನ್ನಡದಲ್ಲಿ ಸೆಂಟೆನ್ಸ್ ಡಿಸ್ಪ್ಲೇ ಆಗುತ್ತೆ. ಅದನ್ನು ಪಟ್ ಅಂತ ನೀವು ಇಂಗ್ಲೀಷಲ್ಲಿ ಹೇಳೋಕ್ಕಾಗುತ್ತಾ ಅಂದರೆ ಮಾತ್ರ ನೀವು ಫ್ಲೂಯೆಂಟ್ ಅಂತ ಅರ್ಥ. ಇಲ್ಲ ಅಂದರೆ ನಿಮಗೆ ಇನ್ನೂ ಪ್ರಾಕ್ಟೀಸನ್ನ ಅವಶ್ಯಕತೆ ಇದೆ. ನಿಮಗೆ ವಿಷಯ ಗೊತ್ತು, ಆದರೆ ಪಟ್ ಅಂತ ಹೇಳಲಿಕ್ಕೆ ಬರ್ತಾ ಇಲ್ಲ. ಫ್ಲೂಯೆನ್ಸ್ ಸ್ಪೋಕನ್ ಇಂಗ್ಲೀಷ್ ಅಂದ್ರೇನು? ನೀವು ಯಾರಾದರೂ ಯಾರ ಹತ್ರನಾದ್ರೂ ನೀವು ಮಾತಾಡಬೇಕಾದ್ರೆ ಅಥವಾ ಯಾರಾದರೂ ನಿಮಗೆ ಪ್ರಶ್ನೆ ಕೇಳಿದ್ರೆ ನೀವು ನಿಮಗೆ ಅವರಿಗೆ ಉತ್ತರ ಹೇಳೋದಾದರೆ ಅಥವಾ ನೀವೇ ಒಬ್ರಿಗೆ ಪ್ರಶ್ನೆ ಕೇಳೋದಾದರೆ ಅದು ಹೇಗೆ ಕೇಳಬೇಕು, ಅದು ನಿಮಗೆ ಹೇಗೆ ಕೇಳಬೇಕು ಅನ್ನೋದು ಗೊತ್ತಿದ್ರೆ ಮಾತ್ರ. ಅಥವಾ ಸೆಂಟೆನ್ಸ್ಗೆ ಅವ್ರು ಹೇಳಿದ ಪ್ರಶ್ನೆಗೆ ಅವರ ಹೇಳೋ ಅವ್ರು ಹೇಳೋ ಸೆಂಟೆನ್ಸ್ಗೆ ನೀವು ತಟ್ಟಂತ ಉತ್ತರ ಹೇಳಿದ್ರೆ ಅಥವಾ ಅದನ್ನು ಸೆಂಟೆನ್ಸನ್ನು ಕನ್ವರ್ಟ್ ಮಾಡಿದ್ರೆ ಮಾತ್ರ ನಿಮಗೆ ಫ್ಲೂಯೆನ್ಸಿ ಇದೆ ಅಂತ ಅರ್ಥ. ಫ್ಲೂಯೆನ್ಸಿ ಅಂದ್ರೆ ಏನು? ನಾನು ಹೇಳ್ದಂಗೆ ಸ್ಟಕ್ ಆಗದಂಗೆ ಮಾತಾಡೋದು. ನೀವು ಸಿಂಪಲ್ ಲ್ಯಾಂಗ್ವೇಜಲ್ಲೇ ಮಾತಾಡ್ಬೋದು, ಆದರೆ ಫ್ಲೂಯೆನ್ಸಿ ಏನು? ನೀವು ನಿಲ್ಲಿಸದೆ, ನೀವು ಯೋಚನೆ ಮಾಡದೆ ಮಾತಾಡಬೇಕಾದ್ರೆ ಅದಕ್ಕೆ ಆ ಒಂದು ಇದಕ್ಕೆ ನಾವು ಫ್ಲೂಯೆನ್ಸಿ ಅಂತ ಹೇಳ್ತೀವಿ. ಓಕೆ, ಸರಾಗವಾಗಿ, ಸರಾಗತೆ ಅಂದ್ರೆ ಏನು ಅದೇ. ಓಕೆ, ಸೊ ನಾನೀಗ ನಿಮಗೆ ಈ ಸ್ಕ್ರೀನ್ ಮೇಲೆ ನಿಮಗೆ ಕನ್ನಡ ಸೆಂಟೆನ್ಸ್ನ ಡಿಸ್ಪ್ಲೇ ಮಾಡ್ತೀನಿ. ಇದು ನಿಮಗೆ ಇಂಗ್ಲೀಷಲ್ಲಿ ಹೇಳೋಕ್ಕಾಗುತ್ತಾ ಅಂತ ನೋಡಬೇಕು. ಓಕೆ, ಪಟ್ ಅಂತ ಒಂದು ಸೆಕೆಂಡ್ ಇಲ್ಲ ಎರಡು ಸೆಕೆಂಡಲ್ಲಿ ನಿಮಗೆ ಹೇಳಲಿಕ್ಕಾಗುತ್ತಾ ಆದರೆ ಮಾತ್ರ ನೀವು ಫ್ಲೂಯೆಂಟ್ ಅಂತ. ಓಕೆ, ನಾವು let's see. So ಅದಕ್ಕೆ ನಾವು ಇದಕ್ಕೆ ಏನು ಏನು ಹೇಳ್ತೀವಿ ಅಂತ ಹೇಳಿದ್ರೆ rapid sentences challenge. Rapid sentence, rapid ಆಗಿ ಕೇಳ್ತೀವಿ ಅಂದರೆ ಒಂದು ಆರ್ಡರ್ ಇರುತ್ತೆ, ಬಟ್ ರ್ಯಾಪಿಡ್ ಆಗಿ ನೀವು ಹೇಳಬೇಕು. ಕೇಳಿದ ತಕ್ಷಣ ಪಟ್ ಅಂತ ಆನ್ಸರ್ ಹೇಳಬೇಕು. Okay, yeah, so let's see. First one, ಅವಳು ಶಾಲೆಗೆ ಹೋಗ್ತಾಳೆ. ಸಿಂಪಲ್, ಅವಳು ಶಾಲೆಗೆ ಹೋಗ್ತಾಳೆ ಅಥವಾ ಅವಳು ಶಾಲೆಗೆ ಹೋಗುವಳು. ಇದಕ್ಕೆ ಇಂಗ್ಲೀಷಲ್ಲಿ ಹೇಗೆ ಹೇಳೋದು?
She goes to school. ಇದು ನಿಮ್ಮ ಕೈಲಿ ಹೇಳಕ್ಕೆ ಆಯ್ತಾ? ಲೈಕ್ ನಾನು ಇಲ್ಲಿ ಡಿಸ್ಪ್ಲೇ ಮಾಡಿದ ತಕ್ಷಣ ನಿಮ್ಮ ಕೈಲಿ ಹೇಳಕ್ಕೆ ಆಯ್ತಾ? ಫಸ್ಟ್ ಬಂದಿದ ತಕ್ಷಣ ಒಂದೇ ಸೆಕೆಂಡಲ್ಲಿ ನಿಮಗೆ ಹೇಳಲಿಕ್ಕೆ ಆಯ್ತಾ? You are fluent. ಇಲ್ವಾ, ನೀವು ಇನ್ನೂ ಯೋಚನೆ ಮಾಡ್ತಾ ಇದ್ದೀರಾ, ಹೋಗ್ತಾಳೆ ಅಂತ ಹೇಳಕ್ಕೆ ಏನು ಹೇಳಬೇಕು, ಅವಳು ಅನ್ನಕ್ಕೇನು, ಶಾಲೆಗೆ ಅನ್ನಕ್ಕೇನು? You are not fluent. Okay, ನಿಮಗೆ ಬರುತ್ತೆ ಇಂಗ್ಲೀಷ್, ಆದರೆ ನೀವು ಫ್ಲೂಯೆಂಟ್ ಅಲ್ಲ, ಸರಾಗವಾಗಿ ನಿಮಗೆ ಮಾತಾಡ್ಲಿಕ್ಕೆ ಆಗಲ್ಲ ಅಂತ ಅರ್ಥ. ಓಕೆ, ನಾವು let's try. ಅವಳು ಶಾಲೆಗೆ ಹೋಗಲ್ಲ. ಅವಳು ಶಾಲೆಗೆ ಹೋಗಲ್ಲ ಅನ್ನೋದನ್ನ ಹೆಂಗೆ ಹೇಳ್ತೀರಿ ಇಂಗ್ಲೀಷಲ್ಲಿ? ಇದನ್ನ ಹೇಳಿದ್ರಾ? She doesn't go to school. ಶಾಲೆಗೆ ಹೋಗೋದಿಲ್ಲ, ಅವಳು ಶಾಲೆಗೆ ಹೋಗಲ್ಲ, ಆಕೆ ಶಾಲೆಗೆ ಹೋಗಲ್ಲ, ಹೋಗುವುದಿಲ್ಲ, ಏನು ಬೇಕಾದ್ರೂ ಆಗ್ಬೋದು. ನಾವು ಆಡು ಭಾಷೆಯಲ್ಲೇ ನಾನು ಎಲ್ಲ ಕನ್ನಡದಲ್ಲಿ ಸೆಂಟೆನ್ಸಸ್ ಇರುತ್ತೆ. ಅವಳು ಶಾಲೆಗೆ ಹೋಗಲ್ಲ, she doesn't go to school. ಇದನ್ನ ಹೇಳಿದ್ರಾ? ಹೇಳಿದ್ರೆ ನೀವು ಫ್ಲೂಯೆಂಟ್, ಇಲ್ಲ ಅಂದರೆ you are not fluent. Okay, so ಇದನ್ನ ಹೇಗೆ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದು ನಾನು ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ನಾವು ಅವಳು ಶಾಲೆಗೆ ಹೋಗ್ತಾ ಇದ್ದಾಳೆ, ಅವಳು ಶಾಲೆಗೆ ಹೋಗ್ತಾ ಇದ್ದಾಳೆ, ಇದನ್ನ ಹೇಗೆ ಹೇಳ್ತೀರಾ? ಅವಳು ಶಾಲೆಗೆ ಹೋಗ್ತಾ ಇದ್ದಾಳೆ. How do you say this? She is going to school. She is going to school. She is going, she is, ಅದು ಶಾರ್ಟ್ ಮಾಡ್ಬೋದು. She is going to school or she is going to school. ಇದನ್ನು ಹೇಳಿದ್ರ, ಇದು ನಿಮಗೆ ಗೊತ್ತಾ, ಇಷ್ಟು ಸೆಂಟೆನ್ಸ್ ನೀವು ಪಟ್ ಅಂತ ಹೇಳಿದ್ರ you are fluent for some extent. Okay, ಒಂದು ಹಂತದವರೆಗೆ ಫ್ಲೂಯೆಂಟ್. ನಾನಿಲ್ಲಿ ತೋರಿಸೋದು ಎಲ್ಲ ಸೆಂಟೆನ್ಸ್ ನಿಮ್ಮ ಕೈಲಿ ಹೇಳೋಕ್ಕಾಗುತ್ತಾ? You are very fluent, you are truly fluent. Okay, yeah. ನಾ ಅವಳು ಶಾಲೆಗೆ ಹೋಗ್ತಾ ಇಲ್ಲ, ಅವಳು ಶಾಲೆಗೆ ಹೋಗ್ತಾ ಇಲ್ಲ. How do you say this? So ಇಲ್ಲೇನಿದೆ, she is going to school, ಇದರದ್ದು ನೆಗೆಟಿವ್ ಮಾಡಿದ್ರೆ ಆಯಿತು, very simple. Which means she is not going to school, she is not going to school or she isn't going to school, she isn't going to school. Okay, sentences ಎಲ್ಲ ಬಂದ ಮೇಲೆ ನಾನು ನಿಮಗೆ ಅದು ಸ್ಟ್ರಕ್ಚರ್ ಹೇಳ್ತೀನಿ. ರೈಟ್, ನೆಕ್ಸ್ಟ್ ನೋಡೋಣ. ಐದನೇದು, ಅವಳು ಶಾಲೆಗೆ ಹೋಗ್ತಾ ಇದ್ದಾಳಾ? ಅವಳು ಶಾಲೆಗೆ ಹೋಗ್ತಾ ಇದ್ದಾಳಾ? ಇಳಾನ ದೀರ್ಘ ಮಾಡ್ಕೊಳ್ಳಿ. ಅವಳು ಶಾಲೆಗೆ ಹೋಗ್ತಾ ಇದ್ದಾಳಾ? ಇದನ್ನ ಹೇಗೆ ಹೇಳೋದು? So this is a question. Question ಬಂದಾಗ ಏನು ಮಾಡಬೇಕು? ಓಕೆ, let's see. ಇದನ್ನು ಕರೆಕ್ಟಾಗಿ ಹೇಳಿದ್ರೆ, ನೀವು ಕರೆಕ್ಟಾಗಿ ಹೇಳಿದ್ರೆ which means you are fluent. Is she going to school? Is she going to school? ಅವಳು ಶಾಲೆಗೆ ಹೋಗ್ತಾ ಇದ್ದಾಳಾ? ಉತ್ತರ ಏನು? Yes, she is going to school or no, she is not going to school, she is going to temple or she is going to market. Okay, yeah. Now let's see the next one, sixth one. ಅವಳು ಶಾಲೆಗೆ ಹೋಗ್ತಾ ಇಲ್ವಾ? ಅವಳು ಶಾಲೆಗೆ ಹೋಗ್ತಾ ಇಲ್ವಾ? ಸೊ ಇದ್ರದ್ದು ನೆಗೆಟಿವ್ ಅಷ್ಟೇ. ಅವಳು ಶಾಲೆಗೆ ಹೋಗ್ತಾ ಇದ್ದಾಳಾ, ಅದರ ನೆಗೆಟಿವ್ ಒಂದು is she, see, is she going to school? ಇದೇನು ಹೋಗ್ತಾ ಇದ್ದಾಳಾ, ಇದರ ನೆಗೆಟಿವ್ ಏನು? Yeah, let's see. Isn't she going to school? Isn't she going to school? ಅವಳು ಶಾಲೆಗೆ ಹೋಗ್ತಾ ಇಲ್ವಾ? Isn't she going to school? No, she is not going to school. Where is she going? She is going to market. Okay, ಅವಳು ಶಾಲೆಗೆ ಹೋಗ್ತಾ ಇಲ್ವಾ? ಇಲ್ಲ, ಅವಳು ಹೋಗ್ತಾ ಇಲ್ಲ. ಎಲ್ಲಿ ಹೋಗ್ತಿದ್ದಾಳೆ? ಅವಳು ಮಾರ್ಕೆಟಿಗೆ ಹೋಗ್ತಿದ್ದಾಳೆ.
Okay, ಈ ಥರ ಸಿಂಪಲ್ ಸೆಂಟೆನ್ಸು ನಿಮಗೆ ಟಕ್ ಅಂತ ಹೇಳಕ್ಕೆ ಬರುತ್ತಾ? ಆಗಲೇ ನೀವು ಫ್ಲೂಯೆಂಟ್ ಆಗಿದ್ದೀರಿ. ಯಾಕೆಂದರೆ ನಮ್ಮ ನಮ್ಮ ಮೈಂಡಲ್ಲಿ ಕನ್ನಡದಲ್ಲೇ ಸೆಂಟೆನ್ಸ್, ನಿಮ್ಮ ಮೈಂಡಲ್ಲಿ ಕನ್ನಡದಲ್ಲಿ ಸೆಂಟೆನ್ಸ್ ಕ್ರಿಯೇಟ್ ಆಗುತ್ತೆ. ಯಾರ ಹತ್ರನಾದ್ರೂ ಮಾತಾಡಬೇಕು ಅಂದರೆ ಫಸ್ಟು ಕನ್ನಡದಲ್ಲಿ ಕ್ರಿಯೇಟ್ ಆಗುತ್ತೆ. ಅದು ಏನೋ ಕೇಳಬೇಕು, ಅವಳು ಶಾಲೆಗೆ ಹೋಗ್ತಾ ಇದ್ದಾಳೆ ಅನ್ನೋದು ಕನ್ನಡದಲ್ಲಿ ಫಸ್ಟು ನಿಮ್ಮ ಮೈಂಡಲ್ಲಿ ಕ್ರಿಯೇಟ್ ಆಗುತ್ತೆ ಸೆಂಟೆನ್ಸ್, ಕ್ವೆಶ್ಚನ್. ಅದಾದಮೇಲೆ ಅದು ಇಂಗ್ಲೀಷಿಗೆ ಕನ್ವರ್ಟ್ ಆಗುತ್ತೆ, ರೈಟ್? ಸೊ ಹಾಗಿದ್ದಾಗ ನೀವು ಕನ್ನಡದಲ್ಲಿ ಬರೋ ಕನ್ನಡದಲ್ಲಿ ನಿಮ್ಮ ಮೈಂಡಲ್ಲಿ ಬಂದಿದ್ದನ್ನು ಇಂಗ್ಲೀಷಲ್ಲಿ ಪಟ್ ಅಂತ ಹೇಳಲಿಕ್ಕೆ ಆದರೆ ಮಾತ್ರ ನಿಮಗೆ ಫ್ಲೂಯೆಂಟ್ ಆಗಿ ಇಂಗ್ಲೀಷ್ ಮಾತಾಡೋಕ್ಕಾಗುತ್ತೆ ಅಂತ ಅರ್ಥ. Okay, let's see the next one. ಅವಳು ಶಾಲೆಗೆ ಹೋದಳು. ಅವಳು ಶಾಲೆಗೆ ಹೋದಳು. ಶಾಲೆಗೆ ಹೋದ್ಲವಳು. How do you say this? ಇದನ್ನ ಈ ಥರನೇ ಹೇಳಿದ್ರ ನೀವು? ಈ ಥರ ಹೇಳಿದ್ರೆ you are fluent. Okay, yeah. She went to school. ಅವಳು ಶಾಲೆಗೆ ಹೋದಳು. ಹೋದಳು, ಹೋದ್ಲು, ಶಾರ್ಟ್ ಫಾರ್ಮಲ್ಲೇ ಹೇಳಿ ಕನ್ನಡದಲ್ಲಿ. She went to school. ಅವಳು ಶಾಲೆಗೆ ಹೋದ್ಲು. ಅವಳು ಶಾಲೆಗೆ ಹೋಗಲಿಲ್ಲ. ಇದು ನೆಕ್ಸ್ಟ್ ಕ್ವೆಶ್ಚನ್. ಆದ್ರೆ ಒಂದು ವೇಳೆ ಅವಳು ಶಾಲೆಗೆ ಹೋದಳು ಅನ್ನೋಕೇನು? She went to school. ಎಲ್ಲರೂ ಹೇಳಿದ್ರ? You are fluent. Okay, next let's see. ಅವಳು ಶಾಲೆಗೆ ಹೋಗಲಿಲ್ಲ. ಅವಳು ಶಾಲೆಗೆ ಹೋಗಲಿಲ್ಲ. How do you say this? ತುಂಬ ಜನ she not go to school ಅಂತ ಹೇಳ್ತಾರೆ. No, that's wrong. She didn't go to school, which is mean she did not go to school. She did not go to school ಅನ್ನೋದನ್ನ ಶಾರ್ಟ್ ಆಗಿ she didn't go to school. She not go to school, she is not go to school. ತುಂಬ ಮಿಸ್ಟೇಕ್ಸ್ ಮಾಡ್ತೀರಾ. ಓಕೆ, ನಾವು let's see the next sentence, ninth one. ಅವಳು ಶಾಲೆಗೆ ಹೋದಳಾ? ಇಲ್ಲಿ ನೋಡಿ, ನಾವು ತಗೊಂಡಿರೋದು ಜಸ್ಟ್ ಗೋ ಟು ಸ್ಕೂಲ್, ಆಮೇಲೆ ಅವಳು. ಇಲ್ಲಿ ನೀವು ಅವನು ಹಾಕೋಬಹುದು, ಅವರು ಹಾಕೋಬಹುದು, ನಾವು ಹಾಕೋಬಹುದು, ನೀನು ಹಾಕೋಬಹುದು, ಎಲ್ಲದನ್ನು ಎಲ್ಲ ಸಬ್ಜೆಕ್ಟನ್ನು ಹಾಕೊಂಡು ಟ್ರೈ ಮಾಡಿ. ಓಕೆ, ನಾವು ಯಾಕೆಂದ್ರೆ ಸಬ್ಜೆಕ್ಟ್ ಬೇರೆ ಹಾಕಿದಾಗ ಚೇಂಜಸ್ ಆಗ್ಬೋದು. ಆಮ್ ಬರುತ್ತೆ, ಈಸ್ ಬರುತ್ತೆ, ಆರ್ ಬರುತ್ತೆ, ವಾಸ್ ಬರುತ್ತೆ, ವರ್ ಬರುತ್ತೆ, ರೈಟ್? ಓಕೆ, ನಾವು let's see. So ಅವಳು ಶಾಲೆಗೆ ಹೋದಳಾ ಅಲ್ವಾ? ನೆಕ್ಸ್ಟು ಇದರ ಇದು ಕ್ವೆಶನ್ ಹೇಗೆ ಕೇಳ್ಬೋದು ನಾವು? ಅವಳು ಶಾಲೆಗೆ ಹೋದ್ಲಾ, ರೈಟ್? ಇದನ್ನ did she go to school? Did she go to school? ಅವಳು ಸ್ಕೂಲಿಗೆ ಹೋದ್ಲಾ? ಇಲ್ಲ, ಅವಳು ಸ್ಕೂಲಿಗೆ ಹೋಗಿಲ್ಲ, ಅವಳು ಆಟ ಆಡ್ಲಿಕ್ಕೆ ಹೋಗಿದ್ದಾಳೆ. Okay, no, she did not go to school. ಅದೆಲ್ಲಿದೆ? ಇಲ್ಲಿದೆ ನೋಡಿ, ಇಲ್ಲಿಲ್ವಾ? ಓಕೆ, ಹಾಂ, ಇಲ್ಲೇ ಇದೆ. She didn't go to school. So ಇದನ್ನ ಸ್ಕೂಲಿಗೆ ಹೋದ್ಲಾ ಅಂತ ಕೇಳೋದಾದ್ರೆ again did she go to school? Okay, next, ಅವಳು ಶಾಲೆಗೆ ಹೋಗ್ಲಿಲ್ವಾ? ಶಾಲೆಗೆ ತಾನೇ ಕಳಿಸಿದ್ದು, ಅವಳು ಶಾಲೆಗೆ ಹೋಗ್ಲಿಲ್ವಾ? ಇದನ್ನ ಹೇಳ್ತೀರಾ? ಡಿಡ್ ಇರೋದೇನಾಗುತ್ತೆ? ನೆಗೆಟಿವ್ ಆಗುತ್ತೆ. Okay, so which means didn't she go to school, didn't she go to school ಆಗುತ್ತೆ. ಅಥವಾ did she not go to school, didn't she or did she not go to school, ಎರಡೂ ಆಗುತ್ತೆ. Let's see the next one. ಅವಳು ಶಾಲೆಗೆ ಹೋಗ್ತಾ ಇದ್ದಳು. ಅವಳು ಶಾಲೆಗೆ ಹೋಗ್ತಾ ಇದ್ದಳು. ನಾನು ನೋಡಿದೆ ಅವಳು ಶಾಲೆಗೆ ಹೋಗ್ತಾ ಇದ್ದಳು. How do you say this? ಇದು ಹೇಗೆ? She was going to school. She was going to school. Okay, next, ಅವಳು ಶಾಲೆಗೆ ಹೋಗ್ತಾ ಇರಲಿಲ್ಲ. ಅವಳು ಶಾಲೆಗೆ ಹೋಗ್ತಾ ಇರಲಿಲ್ಲ ಹೇಗೆ ಹೇಳ್ಬೋದು?
She was not going to school or she wasn't going to school. ಅವಳು ಶಾಲೆಗೆ ಹೋಗ್ತಾ ಇರಲಿಲ್ಲ, ಅವಳು ಮಾರ್ಕೆಟಿಗೆ ಹೋಗ್ತಾ ಇದ್ಲು. She wasn't going to school, she was going to market. Okay, so very simple questions and answers ಇವೆಲ್ಲ, I mean sentences. ಇದನ್ನು ಹೇಳಕ್ ಬರಲಿಲ್ಲ ಅಂತ ಹೇಳಿದ್ರೆ ಬಹಳ ಕಷ್ಟ. ನೀವು ಸ್ಪೋಕನ್ ಇಂಗ್ಲೀಷ್ ನೀವು ಕಲಿಯೋದೇ ವೇಸ್ಟ್. ಓಕೆ, ಸೊ ಅವಳು ಶಾಲೆಗೆ ಹೋಗುತ್ತಾ ಇದ್ಲಾ ಅಥವಾ ಅವಳು ಶಾಲೆಗೆ ಹೋಗ್ತಾ ಇದ್ಲಾ? ಈಗ ಪ್ರಶ್ನೆ, she was not, she was going to school, ಅವಳು ಶಾಲೆಗೆ ಹೋಗ್ತಾ ಇದ್ದಳು, ಅದೇ ಇದ್ದಳಾ? ಅದನ್ನ ಏನು ಮಾಡಬೇಕು? Can you try? Okay, was she going to school? Was she going to school? ಅವಳು ಶಾಲೆಗೆ ಹೋಗ್ತಾ ಇದ್ಲಾ? ಇನ್ನೊಂದು ಪ್ರಶ್ನೆ ನೋಡೋಣ. ಅವಳು ಶಾಲೆಗೆ ಹೋಗ್ತಾ ಇರ್ಲಿಲ್ವಾ? ಅವಳು ಶಾಲೆಗೆ ಹೋಗ್ತಾ ಇರ್ಲಿಲ್ವಾ? ಎಲ್ಲಿ ಹೋಗ್ತಾ ಇದ್ಲು? How do you how do you ask this question? ಇದನ್ನ wasn't she going to school? Wasn't she going to school? Okay, so ಇಲ್ಲಿ ನೋಡಿ, ಇದು ನೂರು ನೂರೈವತ್ತು ಪ್ರಶ್ನೆಗಳಿದಾವೆ ಇದೇ ಥರ. ಓಕೆ, ಪ್ರಶ್ನೆ ಮತ್ತು ಉತ್ತರ ಅಥವಾ ಬರೀ ಸೆಂಟೆನ್ಸ್ ಆಗಿರ್ಬೋದು. ಇದನ್ನು ನಾವು ಫಸ್ಟ್ ನಾನು ಸ್ಟ್ರಕ್ಚರ್ ಹೇಳ್ತೀನಿ, ಆಮೇಲೆ ಹೇಗೆ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳ್ತೀನಿ. ಓಕೆ, ಸ್ಟ್ರಕ್ಚರ್ ಏನಿಲ್ಲ, ಎಲ್ಲ ನಿಮಗೆ ಟೆನ್ಸಸ್, ರೈಟ್? ಟೆನ್ಸಸ್, ಇದು ಯಾವ ಟೆನ್ಸು, ಇದು ಯಾವ ಟೆನ್ಸು, ಇದು ಯಾವ ಟೆನ್ಸು ಅಂತ ನಿಮಗೆ ಗೊತ್ತಾಗ್ಬಿಟ್ರೆ ಸಿಂಪಲ್ ಆಗುತ್ತೆ. ನಿಮಗೆ ಟೆನ್ಸ್ ಗೊತ್ತು, ಆದರೆ ಅದನ್ನು ಹೇಳಲಿಕ್ಕೆ ಬರಲಿಲ್ಲ ಅಂದರೆ ನೀವು ತಿಳ್ಕೊಂಡು ವ್ಯರ್ಥ. ಓಕೆ, ಸೊ ಇದು ನೋಡಿ, ಅವಳು ಶಾಲೆಗೆ ಹೋಗುತ್ತಾಳೆ. ಇದು ಯಾವ ಟೆನ್ಸ್? ಇದು ಪ್ರೆಸೆಂಟ್ ಟೆನ್ಸ್. ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಸಿಂಪಲ್ ಪ್ರೆಸೆಂಟ್, ರೈಟ್? ಸೊ ಶಾಲೆಗೆ ಹೋಗುತ್ತಾಳೆ, simple present, present simple, present simple ಅಥವಾ ಸಿಂಪಲ್ ಪ್ರೆಸೆಂಟ್ ಆಗುತ್ತೆ. ಯಾಕೆ ಸಿಂಪಲ್ ಪ್ರೆಸೆಂಟ್ ಅಂತ ಹೇಳಲಿಕ್ಕೆ ಅದರಲ್ಲಿ ಏನಿದೆ? ಇಲ್ಲಿ ಗೋಸ್. ಸೊ ಇಲ್ಲಿ ಮೈನ್ ವರ್ಬ್ ನಾವೇನು ತಗೊಂಡಿದ್ವಿ? ಗೋ ಅನ್ನೋದು ಮೈನ್ ವರ್ಬ್ ತಗೊಂಡಿದ್ವಿ ಅಲ್ವಾ? ಗೋ ಅನ್ನೋದು ಮೈನ್ ವರ್ಬ್. ಅದಕ್ಕೆ ಇ ಎಸ್ ಹಾಕಿದಾಗ she goes to school. So E S ನಿಮಗೆ ಏನು ತೋರಿಸುತ್ತೆ? ಅವಳು ಶಾಲೆಗೆ ಹೋಗ್ತಾಳೆ. ಸಾಮಾನ್ಯವಾಗಿ ಅವಳು ಶಾಲೆಗೆ ಹೋಗ್ತಾಳೆ. She yes she goes to school. ಇಲ್ಲ, ಅವಳು ಶಾಲೆಗೆ ಹೋಗಳ, ಅವಳು ಅವಳು ಕೆಲಸಕ್ಕೆ ಹೋಗ್ತಾಳೆ, ರೈಟ್? ಸೊ ಇದಕ್ಕೆ ನಾವು ಸಿಂಪಲ್ ಪ್ರೆಸೆಂಟ್ ಅಂತ ಹೇಳ್ತೀವಿ. ಸೊ ಎಲ್ಲ ಟೆನ್ಸು ನಿಮಗೆ ಕರೆಕ್ಟಾಗಿ ಗೊತ್ತಿದ್ರೆ, ಅದರಲ್ಲಿ ಪಾಸಿಟಿವ್ ನೆಗೆಟಿವ್ ಗೊತ್ತಿದ್ರೆ, ಎಸ್ ನೋ ಕ್ವಶನ್ಸ್ ಗೊತ್ತಿದ್ರೆ, and again W H questions ಗೊತ್ತಿದ್ರೆ, ಟೆನ್ಸಿಗೆ ಸಂಬಂಧಪಟ್ಟಂಗೆ ಕರೆಕ್ಟಾಗಿ ನಿಮಗೆ ಹೇಳೋದು ಗೊತ್ತಿದ್ರೆ you are fluent. ಪದೇ ಪದೇ ಹೇಳ್ತಾ ಇದ್ದೀನಿ ನಾನು. ಓಕೆ, ಸೊ ಡಸಂಟ್ ಇದು ನೆಗೆಟಿವ್, ಇಲ್ಲಿ ನೆಗೆಟಿವ್ ಇದೆ. ಡಸಂಟ್ ಗೋ, ಡಸಂಟ್ ಆದಮೇಲೆ ಗೋಸ್ ಬರೋದಿಲ್ಲ. Doesn't go, no she doesn't go to school, yes she goes to school. Okay, ಈಗ ಈ ಟೆನ್ಸ್ ಇವೆರಡು ಯಾವುದು? ಸಿಂಪಲ್ ಪ್ರೆಸೆಂಟ್ ಆಯಿತು. ಈಗ ಇದು she is going, so is ಇದೆ, I N G ಇದೆ, ಅದಕ್ಕೆ ನಾವೇನು ಹೇಳ್ತೀವಿ? It is present continuous. Present continuous tense ಇದು. ಯಾಕೆ ಇಲ್ಲಿ ಈಸ್ ಇದೆ, I N G ಇದೆ. ಹಾ, ಅದು ಅಲ್ಲದೆ ಕನ್ನಡದಲ್ಲಿ ತಾ ಅಂತ ಬಂದಿದೆ. ಯಾವ್ದಾದ್ರು ಒಂದು ಕ್ರಿಯೆ ತಾ ಮಾಡ್ತಾ ಇದೀಯಾ, ಪ್ರೆಸೆಂಟ್ ಕಂಟಿನ್ಯೂಸ್. ಹೋಗ್ತಾ ಇದೀಯಾ, ಪ್ರೆಸೆಂಟ್ ಕಂಟಿನ್ಯೂಸ್. ತಾ ಹೋಗ್ತಾ ಇದ್ದಾಳಾ, ಎಲ್ಲ ಪ್ರೆಸೆಂಟ್ ಕಂಟಿನ್ಯೂಸ್. ಓಕೆ, ಸೊ ಇಲ್ಲಿ ಈಸ್ ಹಾಕಬೇಕು, I N G ಇದ್ರೆ this present continuous. Okay, again ಇದು ಪ್ರೆಸೆಂಟ್ ಕಂಟಿನ್ಯೂಸ್, ನೆಗೆಟಿವ್ ಇದೆ ಅಷ್ಟೇ, ನಾಟ್ ಇದೆ, ನಾಟ್ ಇದೆ, ನೆಗೆಟಿವ್ ಇದೆ, ರೈಟ್? ಓಕೆ, ನೆಕ್ಸ್ಟ್ ಇದೇ ಪ್ರಶ್ನೆ ನೋಡಿ, ಅವಳು ಶಾಲೆಗೆ ಹೋಗ್ತಾ ಇದ್ದಾಳೆ, ಇಲ್ಲಿ ತಾ ಇರೋದ್ರಿಂದ again it is a present continuous and it is question. ಇಲ್ಲಿ ಲಾ ಲಾ ಬಂದಿರೋದ್ರಿಂದ ಅದು ಕ್ವೆಶ್ಚನ್. ಸೊ ಹಾಗಾಗಿ ನಾವೇನ್ ಮಾಡಬೇಕು? ಈಸ್ ಫಸ್ಟ್ಗೆ ಹಾಕಬೇಕು. Is she going to school? ಇದು ಆಲ್ರೆಡಿ ನಿಮಗೆ ಗೊತ್ತಿದ್ರೆ ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಗೊತ್ತಿಲ್ಲ ಅಂತ ಹೇಳಿದ್ರೆ ಸ್ಟ್ರಕ್ಚರ್ನ ತಿಳ್ಕೋಬೇಕು. Okay, so is she going to school? ಯಾಕೆ ಇಲ್ಲಿ ನಾವು ಈಸ್ ಈ ಕಡೆ ಹಾಕಿದೀವಿ ಅಂತ ಹೇಳಿದ್ರೆ because this is a question. Okay, ನಾವು ಹಾಗೆ ಹೋಗ್ತಾ ಇಲ್ವಾ? ಸೊ ಇದು ನೆಗೆಟಿವ್, ಇಲ್ವಾ ಅನ್ನೋದು negative. So isn't she going to school ಅಂದರೆ is she not ಅನ್ನೋದನ್ನ ಶಾರ್ಟ್ ಫಾರ್ಮಲ್ಲಿ isn't she. Okay, yeah next ನೋಡಿ, ಅವಳು ಶಾಲೆಗೆ ಹೋದಳು ಅಂದ್ರೆ ಇದಾಗೋಯ್ತು, ಅವಳು ಶಾಲೆಗೆ ಹೋದ್ಲು, ಆಗೋಯ್ತು, ಟೈಮ್ ಆಗೋಗಿರೋದೇನು ಪಾಸ್ಟ್, ಪಾಸ್ಟ್ ಅಂದ್ರೆ ಭೂತಕಾಲ. ಸೊ ನಾವು ಗೋ ಬದಲು ವೆಂಟ್ ಹಾಕಬೇಕು, because ಗೋದು V two went, go gone ಆಗುತ್ತೆ, ಬಟ್ ಇಲ್ಲಿ ಬರೋದಿಲ್ಲ, ಗಾನ್ ನೆಕ್ಸ್ಟ್ ಬರುತ್ತೆ ನಿಮಗೆ ಸೆಂಟೆನ್ಸಲ್ಲಿ. ಗೋ ಇದು ಪಾಸ್ಟ್ ಟೆನ್ಸ್, ವೆಂಟ್ ಹೋದ, ಹೋದಳು, ಹೋದರು, ಹೋದ್ವಿ, ಹೋದೆ, ಎಲ್ಲದಕ್ಕೂ ನಿಮಗೆ ವೆಂಟ್ ಅಂತಾನೆ ಬರೋದು. ಓಕೆ, ನಾವು ಇದನ್ನು ನೋಡೋಣ. ಇದ್ರ ಸೆಂಟೆನ್ಸ್ I mean structure ಏನು? ಅವಳು ಶಾಲೆಗೆ ಹೋಗಲಿಲ್ಲ. ಸೊ ಹೋದಳು ಅದರ ನೆಗೆಟಿವ್ ಏನಾಗುತ್ತೆ? ಹೋಗಲಿಲ್ಲ, ಹೋಗಿಲ್ಲ ಅಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ, ಹೋಗಿಲ್ಲ ಬೇರೆ. ಸಾಮಾನ್ಯವಾಗಿ ನಾವು ಆಡು ಭಾಷೆಯಲ್ಲಿ ಹೋಗಿಲ್ಲ ಅಂತ ಬಳಸ್ತೀವಿ, ಬಟ್ ಸ್ಟ್ರಕ್ಚರಲ್ಲಿ that is not correct. ಹೋಗಲಿಲ್ಲ ಅಂತ ಹೇಳಬೇಕೆ ಹೊರತು ಹೋಗಿಲ್ಲ ಅಂತ ಹೇಳೋಂಗಿಲ್ಲ. ಹೋಗಿಲ್ಲ ಅಂತ ಹೇಳಿದ್ರೆ she hasn't gone to school ಅಂತ ಆಗುತ್ತೆ. ಅದು ನೆಕ್ಸ್ಟ್ ಬರುತ್ತೆ ನಿಮಗೆ sentence. Okay, she did not go to school ಅಂದ್ರೆ ಏನು? ಅವಳು ಶಾಲೆಗೆ ಹೋಗಲಿಲ್ಲ, ಅವಳು ಮಾರ್ಕೆಟಿಗೆ ಹೋದ್ಲು. ಓಕೆ, ಅಥವಾ ಅವಳು ಶಾಲೆಗೆ ಹೋಗಲಿಲ್ಲ, ಅವಳು ಆಟ ಆಡಕ್ಕೆ ಹೋದ್ಲು. ಅವಳು ಶಾಲೆಗೆ ಹೋದಳ, then you are again asking the question, ಹೋದಳ ಅವಳು, ಹೋದಳ. ಅದನ್ನ ಕ್ವೆಶನ್ ಹೆಂಗೆ ಕೇಳೋದು? ಇಲ್ಲಿ ಕ್ವೆಶ್ಚನ್ ಅಂತ ಬಂದಾಗ ನಾವು ಲಾ ಅಂತ ಹಾಕ್ತಿದ್ವಿ, ಇಲ್ಲ ಅಂದ್ರೆ ಇಲ್ಲಿ ಉತ್ತರದಲ್ಲಿ ನೋಡಿ ಳು ಅಲ್ವಾ, ಹೋದಳು, ಪ್ರಶ್ನೆಯಲ್ಲಿ ಏನು ಲಾ. ಸೊ ಆ ಲಾನೇ ನಿಮಗೆ ಡಿಡ್ ಫಸ್ಟಿಗೆ ಹಾಕಬೇಕು. Did she go to school, did she go to school, ಅವಳು ಶಾಲೆಗೆ ಹೋದಳಾ? ಓಕೆ, ನಾವು did she go to school, ಅವಳು ಶಾಲೆಗೆ ಹೋಗ್ಲಿಲ್ಲ. ಓಕೆ, ಹೋಗ್ಲಿಲ್ವಾ, ಹೋಗ್ಲಿಲ್ಲ ಎಲ್ಲಿ? ಇಲ್ಲಿ ಬಂತು, ಹೋಗಲಿಲ್ಲ. She didn't go to school. ಅದನ್ನೇ ಪ್ರಶ್ನೆ ನಾವು ಕೇಳೋದಾದ್ರೆ, ಹೋಗ್ಲಿಲ್ವಾ ಅವಳು, ಶಾಲೆಗೆ ಹೋಗ್ಲಿಲ್ವಾ, ಎಲ್ಲೋದ್ಲು ಅವಳು? Didn't she go to school. So didn't ಫಸ್ಟಿಗೆ ಹಾಕಬೇಕು, ಅದಾದ್ಮೇಲೆ ನೀವು ಸಬ್ಜೆಕ್ಟ್ ಹಾಕಬೇಕು. Didn't she go to school, ಅವಳು ಶಾಲೆಗೆ ಹೋಗ್ಲಿಲ್ವಾ? ರೈಟ್. ನೆಕ್ಸ್ಟ್ ನೋಡಿ, ಅವಳು ಶಾಲೆಗೆ ಹೋಗ್ತಾ ಇದ್ಲು. ಅವಳು ಶಾಲೆಗೆ ಹೋಗ್ತಾ ಇದ್ಲು ಅಂದಾಗ ತಾ ಬಂದಾಗ ನೀವು I N G ಹಾಕೋಬೇಕು. ಓಕೆ, ವಾಸ್ ಹಾಕಬೇಕು, ವಾಸ್ ಮತ್ತೆ I N G. ಅವಳು ಶಾಲೆಗೆ ಹೋಗ್ತಾ ಇದ್ಲು, she was going to school. ನಾನು ನೋಡಿದೆ, she was going to school. Okay, next ಅದೇ ಥರ ಅದ್ರ ನೆಗೆಟಿವ್ ಏನಾಗುತ್ತೆ, ನೀವು ವಾಸ್ not ಹಾಕಬೇಕು. Was not, no, she wasn't going to school, wasn't ಅಥವಾ ವಾಸ್ not. ನೆಕ್ಸ್ಟ್ ಅವಳು ಶಾಲೆಗೆ ಹೋಗ್ತಾ ಇದ್ಲಾ, ಇದ್ಲಾ ಅದರಲ್ಲೇ ಪ್ರಶ್ನೆ. ಸೊ ಈಗ ನೀವು ಪ್ರಶ್ನೆ ಬಂದಾಗ ಏನಾಗಬೇಕು, ಇದನ್ನು ಈ ಕಡೆ ಹಾಕೋಬೇಕು. Was she going to school ಅಥವಾ was she not going to school. ಅದೆಲ್ಲಿ ಏನ, was she not going to school or wasn't she going to school. ಇದನ್ನು ನಾವು ವಾಸ್ she ಅಂತಿದೆಯಲ್ವಾ, was she going, ಇದ್ರ ನೆಗೆಟಿವ್ ಏನಾಗುತ್ತೆ, ಹೋಗ್ತಾ ಇರ್ಲಿಲ್ವಾ, ಇರ್ಲಿಲ್ವಾ ಅಂತ ನೀವು ಹೇಳಬೇಕಾದ್ರೆ ಈ ವಾಸಂಟ್ ಹಿಂಗು ಹಾಕ್ಬೋದು, ಅಥವಾ ನೀವು ನಾಟ್, ಈ ವಾಸಂಟ್ ಅನ್ನೋದನ್ನ ಲಾಂಗ್ ಮಾಡಬೇಕು ಅಂತ ಹೇಳಿದ್ರೆ ವಾಸ್ she ಆದ್ಮೇಲೆ ನೀವು ನಾಟ್ ಹಾಕಬೇಕು. Was she not going to school, was she not going to school, ಅವಳು ಶಾಲೆಗೆ ಹೋಗ್ತಿರ್ಲಿಲ್ವಾ? ಓಕೆ, ನೋಡಿ ಇದನ್ನ ನೀವು ಇದು ಸ್ಕ್ರೀನ್ಶಾಟ್ ತೊಗೊಳ್ಳೋದಾದ್ರೆ ತಗೊಳ್ಳಿ.
Alright, ಈಗ ಇದನ್ನು ಹೇಗೆ ಪ್ರಾಕ್ಟೀಸ್ ಮಾಡೋದು? ಪ್ರಾಕ್ಟೀಸ್ ಮಾಡೋದು ಏನೂ ಇಲ್ಲ. ಇದನ್ನು ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಹತ್ತು ಸಲ ಒಂದು ಸೆಂಟೆನ್ಸನ್ನು ಹತ್ತು ಸಲ ನೀವು ಪ್ರಾಕ್ಟೀಸ್ ಮಾಡಬೇಕು. Which means ಅವಳು ಶಾಲೆಗೆ ಹೋಗ್ತಾಳೆ ಅನ್ನೋದನ್ನ ಒಂದು ಸಲ ಹೇಳಬೇಕು. ಆಮೇಲೆ she goes to ಸ್ಕೂಲ್ನ ಹತ್ತು ಸಲ ಹೇಳಬೇಕು. ಅದ್ರ ಮಧ್ಯದಲ್ಲಿ ಅವಳು ಶಾಲೆಗೆ ಹೋಗ್ತಾಳೆ ಮಧ್ಯದಲ್ಲಿ ಒಂದು ಸಲ ಐದು ಐದನೇ ಸಲ ಆದಮೇಲೆ ಹೇಳಬೇಕು. Which means ಹೇಗೆ ಹೇಳಬೇಕು ಅಂದರೆ, ಅವಳು ಶಾಲೆಗೆ ಹೋಗ್ತಾಳೆ ಅದಕ್ಕಿಂತ ಮುಂಚೆ ಅದನ್ನು ಎಲ್ಲಿವರೆಗೆ ಹೇಳಬೇಕು ಅಂತ ಹೇಳಿದ್ರೆ, ನೀವಾಗೆ ಬರೆದಿಟ್ಕೊಳ್ಳಿ, ಇವೆಲ್ಲದನ್ನು ಒಟ್ಟಿಗೆ ಬರೆದಿಟ್ಕೊಂಡು ಮುಚ್ಚಿಟ್ಕೊಳ್ಳಿ. ಇದಿಷ್ಟು, ಇವೆರಡು ಸೆಂಟೆನ್ಸ್ ಬಿಟ್ಟು ಮಿಕ್ಕಿದ ಎಲ್ಲ ಸೆಂಟೆನ್ಸ್ಗಳನ್ನು ಮುಚ್ಚಿಟ್ಕೋಬೇಕು ನೀವು. ಮುಚ್ಚಿಟ್ಕೊಂಡು ಅದ್ರ ಮೇಲೆ ಇನ್ನೊಂದು ಪೇಪರು ಮುಚ್ಚಿಟ್ಕೋಬೇಕು. ಅದಾದ ನಂತರ ನೀವು ಬರೀ ಈ ಸೆಂಟೆನ್ಸ್ ಮಾತ್ರ ಹೇಳಬೇಕು. ಅವಳು ಶಾಲೆಗೆ ಹೋಗ್ತಾಳೆ, ಅದನ್ನು ಒಂದ್ಸಲ ಹೇಳಿ, ಎರಡು ಸಲ ಹೇಳಿ. ಅವಳು ಶಾಲೆಗೆ ಹೋಗ್ತಾಳೆ, she goes to school. ಅವಳು ಶಾಲೆಗೆ ಹೋಗ್ತಾಳೆ, she goes to school. So ನಾನು ಆಗಲೇ ಹೇಳಿದಾಗೆ ಒಂದೊಂದು ಸೆಂಟೆನ್ಸನ್ನು ಹತ್ತು ಸಲ ಹೇಳಿದ್ರೆ ಮಾತ್ರ ನಿಮಗೆ ಕರೆಕ್ಟಾಗಿ ಅದು ಪಟ್ ಅಂತ ಹೇಳಲಿಕ್ಕೆ ಬರುತ್ತೆ. Which means ನೀವು ಫ್ಲೂಯೆಂಟ್ ಆಗ್ತೀರಾ ಅಂತ. ಇಲ್ಲಾಂದರೆ ಖಂಡಿತ ಫ್ಲೂಯೆನ್ಸಿ ಬರೋದಿಲ್ಲ. ಸ್ಟಾರ್ಟಿಂಗಲ್ಲಿ ಫ್ಲೂಯೆನ್ಸಿ ನೀವು ಇಂಪ್ರೂವ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ಮೆಥಡ್. ಆಮೇಲೆ ವೊಕ್ಯಾಬ್ಯುಲರೀಸು ಮತ್ತು ನಿಮಗೆ ಅಡ್ವಾನ್ಸ್ ಲೆವೆಲ್, ಈಗ ಸೆಂಟೆನ್ಸ್ ದೊಡ್ಡ ದೊಡ್ಡ ಸೆಂಟೆನ್ಸ್ ಮಾಡಬೇಕು ಅಂತ ಹೇಳಿದ್ರೆ ಅದ್ರ ಲೆವೆಲ್ ಬೇರೆ ಇರುತ್ತೆ. ಓಕೆ, ಸೊ ನಿಮಗೆ ಗೊತ್ತಿರೋದ್ರಲ್ಲಿ, ಟೆನ್ಸಸ್ ಗೊತ್ತಿರೋದ್ರಲ್ಲಿ ನೀವು ಫ್ಲೂಯೆಂಟ್ ಆಗಬೇಕು ಅಂತ ಹೇಳಿದ್ರೆ ಈ ಮೆಥಡ್ನ ಇದೇ ಥರ ಫಾಲೋ ಮಾಡಬೇಕಂದ್ರೆ ಕನ್ನಡದಲ್ಲಿ ಬಂದಿರೋದನ್ನ ನಿಮಗೆ ಇಂಗ್ಲೀಷಲ್ಲಿ ಹೇಳೋಕ್ಕಾಗುತ್ತಾ ಅನ್ನೋದನ್ನ ನೀವು ಟೆಸ್ಟ್ ಮಾಡಿ ನೋಡಬೇಕು. ಓಕೆ, ಇದೇ ಥರದ್ದು ನೋಡಿ, ನಾನಿವಾಗ ನಿಮಗೆ ಎಷ್ಟು ಸೆಂಟೆನ್ಸ್ ಇದೆ ಇಲ್ಲಿ? ಹದಿನಾಲ್ಕು ಸೆಂಟೆನ್ಸ್ ಇದೆ ಅಲ್ವಾ? ಇದೇ ಥರ ನೂರ ಇಪ್ಪತ್ತು ಸೆಂಟೆನ್ಸ್ ಇದೆ, rapid sentences challenge. Okay, so ಇದಕ್ಕೆ ಮುಂಚೆ ನಾನು ತೌಸಂಡ್ ಸೆಂಟೆನ್ಸಸ್ ಅಂತ ಮಾಡಿದ್ದೀನಲ್ವಾ, ಅದು ಕಂಟಿನ್ಯೂ ಆಗುತ್ತೆ. ಅದು ನಿಮಗೆ ಬೇಕಾಗಿರುವಂಥ ಸೆಂಟೆನ್ಸ್. ಬಟ್ ಇದನ್ನು ನೀವು ಪ್ರತಿಯೊಬ್ಬರಿಗೂ ಗೊತ್ತಿರಲೇಬೇಕಿದು. ಇದು ಗೊತ್ತಿಲ್ಲ ಅಂತ ಹೇಳಿದ್ರೆ ಅದು ನಿಮಗೆ ಅರ್ಥ ಆಗೋದಿಲ್ಲ. ಓಕೆ, ಸೊ ಅದರಲ್ಲಿ ರಾ ತೌಸಂಡ್ ಕ್ವೆಶ್ಚನ್ ಆ್ಯಂಡ್ ಆನ್ಸರ್ಸ್ ಇರ್ಬೋದು. ಇದು ಒಂದೇ ಸಬ್ಜೆಕ್ಟನ್ನು ತಗೊಂಡು ಅದರಲ್ಲಿ ಡಿಫ್ರೆಂಟ್ ಸಬ್ಜೆಕ್ಟ್ಸ್ ಇರುತ್ತೆ, ಡಿಫ್ರೆಂಟ್ ಇದಿರುತ್ತೆ, ಯಾವುದು ನಿಮಗೆ ಸಿಚುವೇಶನ್ಸ್ ಬೇರೆ ಇರುತ್ತೆ. ಇಲ್ಲಿ ಗೋ ಟು ಸ್ಕೂಲ್ ಮಾತ್ರ ಇದೆ, ಸಬ್ಜೆಕ್ಟ್ ಒಂದೇ ಇದೆ. ಯಾರು ಸಬ್ಜೆಕ್ಟ್ ಅಂದರೆ ಶಿ, ಆಕೆ, ಅಥವಾ ನೀವು ಹೆಸರು ಹಾಕ್ಬೋದು ಏನಾದರೂ, Geetha go to school, Sita goes to school, ಈ ಥರ ಏನಾದರೂ, ರಾಮ್ ಗೋಸ್ ಟು ಸ್ಕೂಲ್ ಅಥವಾ ಸುರೇಶ್ ಗೋಸ್ ಟು ಸ್ಕೂಲ್ ಏನಾದರೂ ಹಾಕ್ಬೋದು. ಸಬ್ಜೆಕ್ಟ್ ಹಾಕಿ, ಹೆಸರು ಹಾಕಿ, he she it ಇಟ್ಟಲ್ಲ, he she we they I you ಏನಾದರೂ ಹಾಕಿ. ಓಕೆ, ಸೊ ಇನ್ನೂ ಸೆಂಟೆನ್ಸ್ ನಿಮಗೆ ಹದಿನಾಲ್ಕರಿಂದ ಮತ್ತೆ ನೂರ ಇಪ್ಪತ್ತು ಸೆಂಟೆನ್ಸ್ ಏನು ಹೇಳಿದೆ ನಾನು, ಅದು ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಮಾಡ್ತೀನಿ ನಿಮಗೆ. ಓಕೆ, ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಎಲ್ಲರಿಗೂ. ಇಷ್ಟ ಆದರೆ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಈಗಲೇ ರೆಡಿ ಆಗ್ರಿ, ಇಲ್ಲಾಂದರೆ ಪ್ರಾಕ್ಟೀಸ್ ಇಲ್ಲದೇ ಏನೂ ಬರೋದಿಲ್ಲ. Okay, so you have to practice, practice, practice. Practice is the only step towards the success. Okay ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Because if you haven't subscribe my channel yet, please consider to subscribe my channel, and if you have any doubts, please let me know in the comment section below. Please do like this video and please do share this video to all of your family members and of course in social media platforms. Okay, so ಮುಂದಿನ ಇದೇ ಥರ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನನ್ನ ವಿಡಿಯೋಗಳನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ, ಇಂಗ್ಲೀಷ್ನ ಕಲಿತಾ ಇರಿ. Okay, and do whatever you want. Alright, thank you so much for watching this video once again, and bye, take care.